ಏನ್ರೀ, ಮನೆ ಕೆಲಸ ಮಾಡಲು ತುಂಬ ಕಷ್ಟವಾಗುತ್ತಿದೆ. ನಮಗೆ ಮಗು ಆದ ಮೇಲೆ ನೋಡಿಕೊಳ್ಳಲು ಕೂಡ ಒಬ್ಬರು ಸಹಾಯಕ್ಕೆ ಬೇಕಲ್ಲವಾ? ಅದಕ್ಕಾಗಿ ನಿಮ್ಮ ತಾಯಿಯನ್ನು ಕರೆಯಿರಿ ಎಂದಳು ಹೆಂಡತಿ. ನೀನು ಹೇಳುತ್ತಿರುವುದು ಖರೆ ಎಂದು ತಾಯಿಗೆ ಫೋನ್ ಮಾಡಿದನು ಮಗ. ಅಮ್ಮ, ನೀನು ಅಜ್ಜಿ ಆಗುತ್ತಿದ್ದೀಯ. ಭವ್ಯಾಳ ಡೆಲಿವರಿ ಡೇಟ್ ಹತ್ತಿರ ಬರುತ್ತಿದೆ. ನಿನ್ನ ಸೊಸೆಗೆ ಸಹಾಯ ಮಾಡಲು ಬಾ ಎಂದು ತಾಯಿಯನ್ನು ಕರೆದನು ಮಗ. ಮಗ ಸೊಸೆಯ ಪ್ರೀತಿಯನ್ನು ನಿಜವೆಂದು ತಿಳಿದುಕೊಂಡಳು ತಾಯಿ. ಸೊಸೆಯ ಡೆಲಿವರಿ ಆಗುತ್ತಿದೆ ಎಂದು ಹೋದ ಅತ್ತೆ. ಡೆಲಿವರಿ ಮುಗಿಯುವವರೆಗೂ ಅತ್ತೆ ಜೊತೆ ಚೆನ್ನಾಗಿ ಇದ್ದಳು ಸೊಸೆ. ನಂತರ ಹಳ್ಳಿಯಿಂದ ಬಂದವರು ಎಂದು ಪ್ರತಿದಿನ ಹೀಯಾಳಿಸುತ್ತಿದ್ದಳು. ಪಾರ್ಟಿಯಲ್ಲಿ ಸ್ನೇಹಿತರ ಮುಂದೆ ಅವಮಾನಿಸುತ್ತಿದ್ದಳು. ಸೊಸೆಗೆ ಹೇಗಾದರೂ ಮಾಡಿ ಬುದ್ಧಿ ಕಲಿಸಬೇಕೆಂದು ಅತ್ತೆ ಮಾಡಿದ ಕೆಲಸಕ್ಕೆ ಸೊಸೆಯ ಜೊತೆ ಅವಳ ಸ್ನೇಹಿತರು ಕೂಡ ತಲೆ ತಗ್ಗಿಸಿದರು. ಸೊಸೆ ಎಲ್ಲರ ಮುಂದೆಯೂ ಗೇಲಿ ಮಾಡಿ ಮಾತನಾಡುತ್ತಿದ್ದಳು. ಯಾವಾಗಲೂ ನನ್ನನ್ನು ತುಂಬ ಅವಮಾನ ಮಾಡುತ್ತಿದ್ದಳು. ನಿಜವಾಗಿಯೂ ಸೊಸೆ ಹೇಳಿದಂತೆ ವಯಸ್ಸು ಜಾಸ್ತಿಯಾಗುತ್ತಿದ್ದಂತೆ ನನಗೆ ಈಗ ಏನೂ ಮಾಡಲಾಗುತ್ತಿಲ್ಲವಾ? ಒಬ್ಬ ಮನುಷ್ಯ ವೃದ್ಧಾಪ್ಯಕ್ಕೆ ಬಂದಾಗ ಯಾರ ಮೇಲೆಯೂ ಭಾರವಾಗದ ಹಾಗೆ ಯಾರಿಂದಲೂ ಮಾತನ್ನು ಕೇಳದೆ ಬದುಕಲಾಗುವುದಿಲ್ಲವೇ ಎಂದು ಒದ್ದೆಯಾಗಿರುವ ಕಣ್ಣುಗಳಿಂದ ಹೊರಗೆ ಬೀಳುತ್ತಿರುವ ಈ ಮಾತು ಕಡೆಗೆ ನೋಡುತ್ತಾ ಹಳೆಯ ನೆನಪಿಗೆ ಜಾರಿದರು ಶಾಂತಲಾ. ಶಾಂತಲಾ ಚಿಕ್ಕವರಿದ್ದಾಗ ತಮ್ಮ ಊರಿನ ಸಣ್ಣ ಕಾನ್ವೆಂಟ್ನಲ್ಲಿ ಐದನೇ ತರಗತಿಯವರೆಗೆ ಓದಿದ್ದರು. ಮುಂದೆ ಓದಬೇಕೆಂದರೆ ಪಟ್ಟಣಕ್ಕೆ ಹೋಗಬೇಕಾಗಿತ್ತು. ಆದರೆ ತಂದೆ ತಾಯಿಗೆ ಹೆಣ್ಣು ಮಕ್ಕಳು ಮನೆಯಲ್ಲಿಯೇ ಇರಬೇಕು, ಆದರೆ ಪಟ್ಟಣಕ್ಕೆ ಹೋಗಿ ಓದುವ ಅವಶ್ಯಕತೆ ಏನಿಲ್ಲ ಎಂದು ಹೇಳಿದರು. ಅದಕ್ಕೆ ಮನೆ ಕೆಲಸದಲ್ಲಿ ತಾಯಿಗೆ ಸಹಾಯವನ್ನು ಮಾಡುತ್ತಾ ಮನೆಯಲ್ಲಿ ಉಳಿದುಕೊಂಡರು. ನಿಜ ಹೇಳಬೇಕೆಂದರೆ ಶಾಂತಲಾಗೆ ಇನ್ನು ಮುಂದೆ ಚೆನ್ನಾಗಿ ಓದಬೇಕು, ಓದಿ ನಮ್ಮ ಊರಿನಲ್ಲಿ ಒಂದು ಶಾಲೆಯನ್ನು ಕಟ್ಟಿಸಿ ನನ್ನಂತೆ ಪಟ್ಟಣಕ್ಕೆ ಹೋಗಿ ಓದಲಾಗದೆ ಇರುವ ಹೆಣ್ಣು ಮಕ್ಕಳಿಗೆ ಓದಲು ಸಹಾಯ ಮಾಡಬೇಕೆಂದು ಅವರ ಆಸೆಯಾಗಿತ್ತು. ಆದರೆ ತಂದೆ ತಾಯಿ ಶಾಂತಲಾ ಹದಿನಾರನೇ ವಯಸ್ಸಿಗೆ ಬರುತ್ತಲೇ ಮಧ್ಯಮ ಕುಟುಂಬದ ಮನೋಹರ್ ಎನ್ನುವರ ಜೊತೆ ಮದುವೆ ಮಾಡಿದರು. ಮದುವೆ ಎನ್ನುವ ಪದದ ಅರ್ಥ ಗೊತ್ತಿಲ್ಲದ ವಯಸ್ಸಿನಲ್ಲಿ ಅತ್ತೆಯ ಮನೆಗೆ ಕಾಲಿಟ್ಟರು ಶಾಂತಲಾ. ಮನೋಹರ್ ತುಂಬ ಓಪನ್ ಮೈಂಡೆಡ್ ವ್ಯಕ್ತಿ. ಹೆಂಡತಿಯನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಮನೆಯ ಸಂಪೂರ್ಣ ಜವಾಬ್ದಾರಿ ಅತ್ತೆಯದಾಗಿದ್ದರಿಂದ ಅತ್ತೆ ಮನೆಯ ಎಲ್ಲ ಕೆಲಸಗಳನ್ನು ಶಾಂತಲಾ ಅವರು ಕೈಯಲ್ಲಿ ಮಾಡಿಸುತ್ತಿದ್ದರು. ಗಂಡನಿಗೆ ನಾನು ಓದಬೇಕು ಎಂದು ತುಂಬ ಸಾರಿ ಹೇಳಬೇಕೆಂದರು. ಆದರೆ ಶಾಂತಲಾ ಅವರಿಗೆ ಮನೆಯ ಕೆಲಸವೇ ದಿನವಿಡೀ ಆಗುತ್ತಿತ್ತು. ಇನ್ನು ಓದುವುದಕ್ಕೆ ಎಲ್ಲಿ ಸಮಯವಿರುತ್ತದೆ ಎಂದು ತನ್ನ ಮನಸ್ಸಿನಲ್ಲಿರುವ ಆಸೆಯನ್ನು ಎಂದಿಗೂ ಗಂಡನ ಬಳಿ ಹೇಳಿಕೊಳ್ಳಲಾಗಲಿಲ್ಲ ಶಾಂತಲರವರು. ಮದುವೆಯಾದ ಎರಡು ವರ್ಷಗಳಿಗೆ ಮಗ ಹುಟ್ಟಿದ್ದರಿಂದ ಮಗನ ಆರೈಕೆ, ಮನೆಯ ಕೆಲಸ ಇದರಲ್ಲಿ ಶಾಂತಲಾ ಅವರಿಗೆ ಸಮಯ ಕಳೆದಿದ್ದು ಗೊತ್ತಾಗಲಿಲ್ಲ.
ದಿನಗಳು ಸಾಗುತ್ತಿದ್ದವು. ಅತ್ತ ಮಗ ಕುಮಾರ್ ದೊಡ್ಡವನಾದನು. ವಯಸ್ಸಿನ ಕಾರಣ ಶಾಂತಲಾ ಅತ್ತೆ ಮಾವ ಮರಣ ಹೊಂದಿದರು. ಇಂಜಿನಿಯರಿಂಗ್ ಪೂರ್ತಿ ಮಾಡಿದ ಕುಮಾರ್ಗೆ ಸಾಫ್ಟ್ವೇರ್ ಕೆಲಸ ಸಿಕ್ಕಿತು. ಒಳ್ಳೆಯ ಹುಡುಗಿಯನ್ನು ನೋಡಿ ಕುಮಾರ್ಗೆ ಮದುವೆ ಮಾಡಿದರು ಅವರ ತಂದೆ ತಾಯಿ. ಸೊಸೆಯ ಹೆಸರು ಭವ್ಯ. ತುಂಬ ಚೆನ್ನಾಗಿ ಓದಿಕೊಂಡಿದ್ದಳು. ಸೊಸೆಯನ್ನು ಮದುವೆ ಮಾಡಿಕೊಂಡು ಬಂದ ಕಾಲಗುಣದಿಂದ ಕುಮಾರ್ಗೆ ಅಮೆರಿಕದಲ್ಲಿ ಕೆಲಸ ಸಿಕ್ಕಿತು. ಮಗ ಸೊಸೆ ಇಬ್ಬರು ಅಮೆರಿಕಾಗೆ ಹೊರಟು ಹೋದರು. ಆರು ತಿಂಗಳು ಕಳೆಯಿತು. ಒಂದು ದಿನ ಬೆಳಗ್ಗೆ ಮಗನಿಂದ ತಾಯಿಗೆ ಫೋನ್ ಬಂದಿತು. ಅಪ್ಪ ಅಮ್ಮ, ಸದ್ಯದಲ್ಲೇ ನೀವಿಬ್ಬರು ಅಜ್ಜ ಅಜ್ಜಿ ಆಗುತ್ತಿದ್ದೀರಾ ಎನ್ನುವ ಶುಭವಾರ್ತೆಯನ್ನು ಹೇಳಿದನು ಕುಮಾರ್. ಮಗನ ಮಾತುಗಳನ್ನು ಕೇಳಿ ಶಾಂತಲಾ ಹಾಗೂ ಮನೋಹರ್ ರವರು ತುಂಬಾ ಸಂತೋಷಪಟ್ಟರು. ದಿನಗಳು ಕಳೆಯುತ್ತಾ ಡೆಲಿವರಿ ಹತ್ತಿರ ಬಂದಾಗ ಗಂಡನ ಹತ್ತಿರ ಭವ್ಯ, ಏನ್ರಿ ಮನೆ ಕೆಲಸವನ್ನು ಮಾಡುವುದು ಕಷ್ಟವಾಗುತ್ತಿದೆ. ಮಗು ಹುಟ್ಟಿದ ಮೇಲೆ ನಮಗೆ ಸಹಾಯ ಮಾಡಲು ಒಬ್ಬರ ಅವಶ್ಯಕತೆ ನಮಗಿದೆ. ನಿಮ್ಮ ತಾಯಿಯನ್ನು ಬರಲು ಹೇಳಿ ಎಂದಳು. ಆಗ ಕುಮಾರ್, ನೀನು ಹೇಳುತ್ತಿರುವುದು ಕರೆಕ್ಟ್ ಭವ್ಯ ಎಂದು ತಾಯಿಗೆ ಫೋನ್ ಮಾಡಿದ. ಅಮ್ಮ, ಭವ್ಯಾಳ ಡೆಲಿವರಿ ಡೇಟ್ ಹತ್ತಿರ ಬಂದಿದ್ದು ನೀನು ಅವರಿಗೆ ಸಹಾಯವಾಗಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಎಂದನು. ಅಯ್ಯೋ ದೇವರೇ, ಅಷ್ಟು ದೂರ ಬರಲು ನನಗೆ ಭಯವಾಗುತ್ತದೆ ಎಂದರು ಶಾಂತಲಾ. ಫೋನ್ನಲ್ಲಿ ಮಾತನಾಡುತ್ತಿರುವ ಸಂಭಾಷಣೆಯನ್ನು ಕೇಳುತ್ತಿದ್ದ ಮನೋಹರ್ ರವರು, ಶಾಂತಲಾ ಏನಾಗುವುದಿಲ್ಲ, ಹೋಗು, ಇಲ್ಲಿ ಕೆಲಸವನ್ನೆಲ್ಲ ಮುಗಿಸಿ ನಾನು ಬರುತ್ತೇನೆ ಎಂದು ಹೇಳಿದರು. ಆದರೆ ಅಷ್ಟು ದೂರ ಒಬ್ಬಳೇ ಹೋಗಬೇಕೆಂದರೆ ಭಯವಾಗುತ್ತಿದೆ ಎಂದರು ಶಾಂತಲಾ. ಅಮ್ಮ, ನನ್ನ ಸ್ನೇಹಿತನೊಬ್ಬ ಅಮೆರಿಕಾಗೆ ಬರುತ್ತಿದ್ದಾನೆ, ಅವನು ನಿನ್ನ ಜೊತೆಗಿರುತ್ತಾನೆ, ಚಿಂತೆ ಮಾಡಬೇಡ ಎಂದು ಕುಮಾರ್ ಹೇಳಿದನು. ತಮಗೆ ಇದು ತಪ್ಪುವುದಿಲ್ಲ ಎಂದು ಶಾಂತಲಾ ಸಿದ್ಧವಾದರು. ಗರ್ಭಿಣಿಯಾಗಿರುವ ಸೊಸೆಗೆ ಮನೆಯಲ್ಲಿಯೇ ಹಲವಾರು ತಿಂಡಿಗಳನ್ನು ತಮ್ಮ ಕೈಯಾರೆ ಮಾಡಿಕೊಂಡು ಹೊರಟರು ಶಾಂತಲಾ. ಸೊಸೆಗೆ ಗಂಡು ಮಗು ಆಗಿತು. ಮೊಮ್ಮಗನನ್ನು ನೋಡಿ ಕಣ್ಣಿನಲ್ಲಿ ಆನಂದ ಬಾಷ್ಪ ಬರತೊಡಗಿದವು ಶಾಂತಲಾ ಅವರಿಗೆ. ಸೊಸೆಗೆ ಕಾಲು ನೆಲಕ್ಕೆ ತಾಗದಂತೆ ಮನೆಯ ಕೆಲಸ, ಮಗುವಿನ ಕೆಲಸ ಎಲ್ಲವನ್ನೂ ಶಾಂತಲಾರವರೇ ಮಾಡುತ್ತಿದ್ದರು. ಮೊದಮೊದಲು ಭವ್ಯ ಕೂಡ ಅತ್ತೆಯ ಜೊತೆ ತುಂಬ ಚೆನ್ನಾಗಿದ್ದಳು. ಅತ್ತೆಗೆ ಸಣ್ಣ ಪುಟ್ಟ ಕೆಲಸಗಳಲ್ಲಿ ಸಹಾಯ ಮಾಡುತ್ತಿದ್ದಳು. ಆದರೆ ಮಗ ದೊಡ್ಡವನಾಗುತ್ತಿದ್ದಾನೆ, ಮನೆಯಲ್ಲಿ ಖರ್ಚುಗಳು ಜಾಸ್ತಿಯಾಗುತ್ತಿವೆ. ಆದ್ದರಿಂದ ಅತ್ತೆಯನ್ನು ಮನೆಯಿಂದ ಸಾಗಿ ಹಾಕಲು ಯೋಚನೆ ಮಾಡುತ್ತಿದ್ದಳು ಭವ್ಯ. ಬರಬರುತ್ತಾ ಭವ್ಯ ಮನೆಯ ಕೆಲಸಗಳಲ್ಲಿ ಅತ್ತೆಗೆ ಯಾವುದೇ ಸಹಾಯ ಮಾಡುತ್ತಿರಲಿಲ್ಲ. ಅತ್ತೆಗೆ ಪ್ರತಿಯೊಂದು ವಿಷಯದಲ್ಲೂ ಅವಹೇಳನ ಮಾಡುತ್ತಾ ಮಾತನಾಡುವುದು, ಅತ್ತೆಯ ಪ್ರತಿ ಕೆಲಸದಲ್ಲೂ ಲೋಪವನ್ನು ಹುಡುಕುವುದು, ಅತ್ತೆಯ ಜೊತೆ ಪ್ರತಿ ವಿಷಯದಲ್ಲಿ ಜಗಳ ಮಾಡಲು ಶುರು ಮಾಡಿದಳು. ಸೊಸೆಯಲ್ಲಿ ಬದಲಾವಣೆಯನ್ನು ಕಂಡರು ಶಾಂತಲಾರವರು. ಗಂಡನಿಗೆ ಫೋನ್ ಮಾಡಿ, ಇನ್ನು ಎಷ್ಟು ದಿನ ಇಲ್ಲಿ ಇರುವುದು, ನಾನು ಇಂಡಿಯಾಗೆ ವಾಪಸ್ ಬರುತ್ತೇನೆ ಎಂದು ಹೇಳಿದರು.
ಆಗ ಮನೋಹರ್ ರವರು, ಬೇಡ, ಸ್ವಲ್ಪ ತಡಿ, ನೀನು ಒಬ್ಬಳೇ ಬರುವುದಕ್ಕೆ ಆಗುವುದಿಲ್ಲ, ನಾನು ಅಮೆರಿಕಾಗೆ ಬರುತ್ತೇನೆ, ಮೊಮ್ಮಗನನ್ನು ನೋಡಿ ಇಬ್ಬರು ಒಟ್ಟಿಗೆ ವಾಪಸ್ ಇಂಡಿಯಾಗೆ ಬರೋಣ ಎಂದರು. ಸೊಸೆಯ ಬದಲಾದ ವರ್ತನೆಯ ಬಗ್ಗೆ ಮಗ ಹಾಗೂ ಗಂಡನಿಗೆ ಹೇಳಲಿಲ್ಲ ಶಾಂತಲಾರವರು. ಒಂದು ದಿನ ಅಡಿಗೆ ಮನೆಗೆ ಬಂದು it's too hot ಎಂದಳು ಭವ್ಯ. ತಕ್ಷಣ ಶಾಂತಲಾರವರು ಏನಂದೆ ಭವ್ಯ ಎಂದು ಕೇಳಿದರು. ಓ, ನಿಮಗೆ ಇಂಗ್ಲಿಷ್ ಬರುವುದಿಲ್ಲ, ನೀವು ಬರೀ ಐದನೇ ತರಗತಿಯವರೆಗೆ ಮಾತ್ರ ಓದಿದ್ದೀರಿ, ಕನಿಷ್ಠ ಪಕ್ಷ ಎ ಬಿ ಸಿ ಡಿ ಆದರೂ ಬರುತ್ತಿದೆಯಾ ಇಲ್ಲವಾ ನಿಮಗೆ ಎಂದು ಅವಹೇಳನ ಮಾಡುತ್ತಾ ಮಾತನಾಡಿದಳು. ಇಲ್ಲಿ ತುಂಬ ಬಿಸಿಯಾಗಿದೆ, ನಿಮ್ಮಂಥವರು ಮಾತ್ರ ಇಲ್ಲಿ ಕೆಲಸ ಮಾಡಲು ಸಾಧ್ಯ, ನನಗೆ ಒಂದು ಕ್ಷಣವೂ ಇಲ್ಲಿ ನಿಲ್ಲಲಾಗುವುದಿಲ್ಲ ಎಂದು ಅಲ್ಲಿಂದ ಹೊರಟು ಹೋದಳು ಭವ್ಯ. ಇದೇ ರೀತಿ ಪ್ರತಿ ಸಾರಿ ಅತ್ತೆಯನ್ನು ಏನಾದರೂ ಒಂದು ಮಾತಿನಿಂದ ಅವಹೇಳನ ಮಾಡುತ್ತಲೇ ಇದ್ದಳು. ಕೆಲಸದಲ್ಲೂ ಕೂಡ ಯಾವುದೇ ಸಹಾಯವನ್ನು ಮಾಡುತ್ತಿರಲಿಲ್ಲ. ಒಂದು ದಿನ ಮನೋಹರ್ ರವರು ಹೆಂಡತಿಗೆ ಫೋನ್ ಮಾಡಿ, ಇನ್ನು ಹತ್ತು ದಿನದಲ್ಲಿ ನಾನು ಇಲ್ಲಿಂದ ಹೊರಡುತ್ತೇನೆ, ಕುಮಾರ್ಗೆ ಟಿಕೆಟ್ಗಳನ್ನು ಬುಕ್ ಮಾಡಲು ಹೇಳಿದ್ದೇನೆ, ನಾಲ್ಕು ದಿನ ಇದ್ದು ವಾಪಸ್ ಇಂಡಿಯಾಗೆ ಬರೋಣ ಎಂದು ಹೇಳಿದರು. ಆಗ ಅತ್ತೆ ಹಾಗೂ ಮಾವನ ಸಂಭಾಷಣೆಯನ್ನು ಕೇಳುತ್ತಾ ಭವ್ಯ, ನಿಮಗೆ ಇಲ್ಲಿ ವೃತ್ತ ಖರ್ಚು ಎಂದುಕೊಂಡರೆ ಈಗ ಮಾವನವರು ಕೂಡ ಇಲ್ಲಿಗೆ ಬರುತ್ತಾರಾ ಎಂದು ಮಾತನಾಡಿದಳು. ಒಂದು ದಿನ ರಾತ್ರಿ ಭವ್ಯ ಅತ್ತೆಯ ಹತ್ತಿರ ಹೋಗಿ, ನಾಳೆ ನಾನು ನನ್ನ ಸ್ನೇಹಿತರನ್ನು ಊಟಕ್ಕೆ ಕರೆದಿದ್ದೇನೆ, ಅವರಿಗೆ ಅಡುಗೆಯನ್ನು ಮಾಡಲು ಯಾವ ಯಾವ ಪದಾರ್ಥಗಳು ಬೇಕು, ಹಾಗೆ ಯಾವ ಸ್ವೀಟ್ಗಳನ್ನು ಮಾಡಬೇಕು ಎಂದು ಲಿಸ್ಟನ್ನು ಬರೆದಿದ್ದೇನೆ, ಅದಕ್ಕೆ ಬೇಕಾದ ಎಲ್ಲ ಸಾಮಗ್ರಿಗಳನ್ನು ನೀವೇ ತರಬೇಕು, ಎಲ್ಲವನ್ನು ನೀವೇ ಮ್ಯಾನೇಜ್ ಮಾಡಬೇಕು ಎಂದು ಹೇಳಿದಳು. ಶಾಂತಲರವರು ಮಾರನೇ ದಿನ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಪೂಜೆಯನ್ನು ಮುಗಿಸಿದ ನಂತರ ಭವ್ಯ ಕೊಟ್ಟಿರುವ ಲಿಸ್ಟ್ಗಳನ್ನು ನೋಡಿದಳು. ಅದೆಲ್ಲ ಇಂಗ್ಲಿಷ್ನಲ್ಲಿ ಇತ್ತು. ಮತ್ತೆ ಅವಳನ್ನು ಕೇಳಿದರೆ ನನ್ನನ್ನು ಹೀಯಾಳಿಸಿ ಅವಮಾನ ಮಾಡುತ್ತಾಳೆ ಎಂದು ಪಕ್ಕದಲ್ಲಿದ್ದ ಅಂಗಡಿಗೆ ಹೋದರು. ಸೊಸೆ ಬರೆದಿರುವ ಎಲ್ಲ ಸಾಮಗ್ರಿಗಳನ್ನು ತೆಗೆದುಕೊಂಡು ವಾಪಸ್ ಮನೆಗೆ ಬಂದರು. ಅಷ್ಟರಲ್ಲಿ ಒಂಬತ್ತು ಗಂಟೆ ಆಗಿತ್ತು. ಆಗ ಸೊಸೆ ರೂಮಿನ ಕಡೆ ನೋಡಿದರು. ಅವಳು ಇನ್ನೂ ಎದ್ದಿರಲಿಲ್ಲ. ಶಾಂತಲರವರು ಅಡುಗೆ ಮಾಡಲು ಶುರು ಮಾಡಿದರು. ಅಷ್ಟರಲ್ಲಿ ಬಹುತೇಕ ಹನ್ನೆರಡು ಮೂವತ್ತು ಆಗುತ್ತಾ ಬಂದಿತು. ಅಷ್ಟರಲ್ಲಿ ಅಡುಗೆ ಮನೆಯ ಕೆಲಸವನ್ನೆಲ್ಲ ಮುಗಿಸಿದರು. ಕೆಲಸವನ್ನೆಲ್ಲ ಮುಗಿಸಿದ ಮೇಲೆ ಭವ್ಯ ರೆಡಿಯಾಗಿ ಅಡುಗೆ ಮನೆಗೆ ಬಂದಳು. ಏನಾದರೂ ಸಹಾಯ ಮಾಡಬೇಕಾ ಅತ್ತೆ ಎಂದು ಕೇಳಿದಳು. ಕೆಲಸವೆಲ್ಲ ಮುಗಿದಿದೆ, ಗ್ಯಾಸ್ ಕಟ್ಟೆಯನ್ನು ಮಾತ್ರ ತೊಳೆಯಬೇಕು ಎಂದು ಹೇಳಿದರು ಶಾಂತಲರವರು. ಇಷ್ಟು ಒಳ್ಳೆಯ ಕಾಸ್ಟ್ಲಿ ಡ್ರೆಸ್ಸನ್ನು ಹಾಕಿಕೊಂಡಿದ್ದೇನೆ, ಆ ಕೆಲಸವನ್ನು ಮಾಡಿದರೆ ನನ್ನ ಡ್ರೆಸ್ ಎಲ್ಲ ಹಾಳಾಗಿ ಹೋಗುತ್ತದೆ. ಇರುವ ಅದೊಂದು ಕೆಲಸವನ್ನು ನೀವೇ ಮಾಡಿಬಿಡಿ ಅತ್ತೆ ಎಂದು ಹೇಳಿದಳು.
ಮನೆಯ ಕೆಲಸವನ್ನೆಲ್ಲ ಮುಗಿಸಿ ಸ್ನೇಹಿತರು ಬಂದರೆ ಭವ್ಯ ನೋಡಿಕೊಳ್ಳುತ್ತಾಳೆ. ಬೆಳಿಗ್ಗೆಯಿಂದ ಅಡಿಗೆ ಕೆಲಸ, ಮನೆ ಕೆಲಸ ಎಲ್ಲವನ್ನು ಮಾಡಿ ಸೊಂಟ ನೋವು ಬಂದಿದ್ದರಿಂದ ಸ್ವಲ್ಪ ವಿಶ್ರಾಂತಿ ಪಡೆದರಾಯಿತು ಎಂದು ರೂಮಿಗೆ ಹೋಗಿ ವಿಶ್ರಾಂತಿ ಪಡೆಯುತ್ತಿದ್ದರು ಶಾಂತಲರವರು. ಇನ್ನೂ ಅರ್ಧ ಗಂಟೆಯೂ ಆಗಿರಲಿಲ್ಲ. ಅಷ್ಟರಲ್ಲಿ ಭವ್ಯ, ಅತ್ತೆ ಅತ್ತೆ ನನ್ನ ಸ್ನೇಹಿತರು ಬಂದಿದ್ದಾರೆ, ಅವರಿಗೆ ಸ್ವಲ್ಪ ಜ್ಯೂಸನ್ನು ತೆಗೆದುಕೊಂಡು ಬನ್ನಿ ಎಂದು ಹೇಳಿದಳು. ಜೊತೆಗೆ ಊಟಕ್ಕೂ ಕೂಡ ರೆಡಿ ಮಾಡಿಬಿಡಿ ಎಂದು ಹೇಳಿದಳು ಭವ್ಯ. ಇನ್ನು ಕೆಲಸ ನನಗೆ ತಪ್ಪುವುದಿಲ್ಲ ಎಂದು ರೂಮಿಂದ ಹೊರಗೆ ಬಂದು ಭವ್ಯ ಸ್ನೇಹಿತರಿಗೆ ಜ್ಯೂಸನ್ನು ತಂದುಕೊಟ್ಟರು. ಸ್ವಲ್ಪ ಹೊತ್ತಿಗೆ ಊಟವನ್ನು ಕೂಡ ಬಡಿಸಿದರು. ಸ್ವಲ್ಪ ಹೊತ್ತಿಗೆ ಭವ್ಯಳ ಸ್ನೇಹಿತರು, ಊಟ ತುಂಬ ಚೆನ್ನಾಗಿದೆ, ಯಾರು ಮಾಡಿದರು ಎಂದು ಕೇಳಿದರು. I prepared food and my mother in law, she is from village, she don't know proper way of cooking ಎಂದು ತನ್ನ ಅತ್ತೆಯ ಕುರಿತು ಹೀಯಾಳಿಸುತ್ತಾ ತನ್ನ ಸ್ನೇಹಿತರ ಮುಂದೆ ಇಂಗ್ಲಿಷ್ನಲ್ಲಿ ಹೇಳುತ್ತಿದ್ದಳು. ಆಗ ಇನ್ನೊಬ್ಬ ಸ್ನೇಹಿತೆಯರು, ಗುಲಾಬ್ ಜಾಮೂನ್ ತುಂಬ ಚೆನ್ನಾಗಿದೆ ಭವ್ಯ, ಅದನ್ನು ಕೂಡ ನೀನೇ ಮಾಡಿದ್ದೀಯಾ ಎಂದರು. Yes, wake up five A M to cook all these things ಎಂದು ಸುಳ್ಳು ಹೇಳಿದಳು ಭವ್ಯ. ಇಂಗ್ಲಿಷ್ನಲ್ಲಿ ಸೊಸೆ ಹೇಳಿರುವುದು ಅರ್ಥವಾಗಲಿಲ್ಲ. ಆದರೆ ಕನ್ನಡದಲ್ಲಿ ಅವಳ ಸ್ನೇಹಿತೆ ಕೇಳಿದ ಪ್ರಶ್ನೆ ಅವರಿಗೆ ಅರ್ಥವಾಯಿತು. ಅಂದರೆ ಸೊಸೆ ಅವರಿಗೆ ಸುಳ್ಳು ಹೇಳಿದ್ದಾಳೆ ಎನ್ನುವುದು ಶಾಂತಲರವರಿಗೆ ಅರ್ಥವಾಯಿತು. ಆಗ ಇನ್ನೊಬ್ಬ ಸ್ನೇಹಿತೆ ಕೇಳಿದಳು, ಭವ್ಯ ನಿನ್ನ ಅತ್ತೆ ಯಾವಾಗಲೂ ಸೀರೆಯನ್ನು ಉಟ್ಟುಕೊಂಡಿರುತ್ತಾರೆ ಎಂದು. She wear only saree, so she look like a maid every time ಎಂದು ಅತ್ತೆಯನ್ನು ಅವಮಾನ ಮಾಡುತ್ತಿದ್ದಳು ಭವ್ಯ. ಅಲ್ಲಿದ್ದವರೆಲ್ಲ ಶಾಂತಲಾರನ್ನು ನೋಡಿ ನಕ್ಕರು. ಇಂಗ್ಲಿಷ್ನಲ್ಲಿ ಮಾತನಾಡುವ ಮಾತುಗಳು ಅವರಿಗೆ ಅರ್ಥವಾಗಲಿಲ್ಲ. ಆದರೆ ಎಲ್ಲರೂ ಅವಮಾನ ಮಾಡುತ್ತಾ ಅವರನ್ನು ನೋಡಿ ನಗುತ್ತಿರುವುದು ಅವರಿಗೆ ಅರ್ಥವಾಯಿತು. ಎಲ್ಲರೂ ಸಾಯಂಕಾಲದವರೆಗೆ ಭವ್ಯ ಮನೆಯಲ್ಲಿಯೇ ಟೈಮ್ ಸ್ಪೆಂಡ್ ಮಾಡಿದರು. ನಂತರ ಮನೆಗೆ ಹೊರಟು ಹೋದರು. ರಾತ್ರಿ ಊಟ ಮಾಡಿ ಶಾಂತಲಾ ಅವರು ಮಲಗಲು ಹೋದರು. ಕಿಟಕಿಯ ಹತ್ತಿರ ನಿಂತು ಹೊರಗೆ ಬೀಳುತ್ತಿರುವ ಮಂಜನ್ನು ನೋಡುತ್ತಾ, ಸೊಸೆ ಎಲ್ಲರ ಮುಂದೆ ನನ್ನನ್ನು ಹೀಯಾಳಿಸಿ ಮಾತನಾಡಿದಳು. ಮನೆಯಲ್ಲಿ ಯಾವಾಗಲೂ ನನ್ನನ್ನು ತುಂಬ ಕೀಳಾಗಿ ನೋಡುತ್ತಾಳೆ. ಸೊಸೆ ಹೇಳಿದ ಹಾಗೆ ನಾನು ಈ ಮನೆಯಲ್ಲಿ ಏನನ್ನೂ ಮಾಡಲಿಲ್ಲವಾ? ಒಬ್ಬ ಮನುಷ್ಯ ವೃದ್ಧಾಪ್ಯಕ್ಕೆ ಬಂದಾಗ ಯಾರ ಮೇಲೆಯೂ ಅವಲಂಬಿಸದೆ, ಬೇರೆಯವರಿಂದ ಮಾತುಗಳನ್ನು ಕೇಳದೆ ಬದುಕುವುದಕ್ಕೆ ಆಗುವುದಿಲ್ಲವಾ? ಸೊಸೆಗೆ ಬುದ್ಧಿ ಕಲಿಸಬೇಕೆಂದರೆ ಏನು ಮಾಡಬೇಕೆಂದು ಆ ರಾತ್ರಿ ಆಲೋಚಿಸಿದರು. ಮಾರನೇ ದಿನ ಮನೋಹರ್ರವರು ಊರಿನಿಂದ ಅಮೆರಿಕಾಗೆ ಬಂದರು. ಮೊಮ್ಮಗನನ್ನು ನೋಡಿ ತುಂಬ ಸಂತೋಷಪಟ್ಟರು. ಆದರೆ ಹೆಂಡತಿಯನ್ನು ನೋಡಿ ಯಾಕೋ ಆತಂಕದಲ್ಲಿರುವುದನ್ನು ಗಮನಿಸಿದರು. ಮಾವ ಹೇಗಿದ್ದೀರಾ ಎಂದು ಭವ್ಯ ಕೇಳಿದಳು. ರಾತ್ರಿ ಊಟವಾದ ಮೇಲೆ ಅಡುಗೆ ಮನೆಯನ್ನು ಸ್ವಚ್ಛ ಮಾಡಿ ರೂಮಿಗೆ ಬಂದ ಹೆಂಡತಿಯನ್ನು, ಶಾಂತಲಾ, ಬೆಳಗ್ಗೆಯಿಂದ ಗಮನಿಸುತ್ತಿದ್ದೇನೆ, ಯಾಕೋ ಈ ರೀತಿ ಬೇಸರದಲ್ಲಿದ್ದೀಯಾ, ಏನು ನಡೆಯಿತು ಎಂದು ಕೇಳಿದರು. ಏನೂ ಇಲ್ಲ, ಸ್ವಲ್ಪ ಸುಸ್ತಾಗಿದ್ದೇನೆ ಎಂದು ಮಾತನ್ನು ಮರೆಸಿ ನಿದ್ದೆಗೆ ಜಾರಿದರು. ಆದರೆ ಶಾಂತಲಾರವರು ಬೇಸರದಲ್ಲಿರುವುದನ್ನು ತಿಳಿದುಕೊಳ್ಳಲು ಸಾಯಂಕಾಲ ಮನೋಹರ್ರವರು ಶಾಂತಲಾ ಹಾಗೂ ಮೊಮ್ಮಗನನ್ನು ಕರೆದುಕೊಂಡು ಪಾರ್ಕಿಗೆ ಹೋದರು. ಆಗ ಶಾಂತಲಾನನ್ನು ಕೇಳಿದರು, ನಿಜ ಹೇಳು, ನಿನ್ನನ್ನು ನೋಡಿದರೆ ಗೊತ್ತಾಗುತ್ತದೆ ಏನೋ ನಡೆದಿದೆ ಎಂದರು. ನಾನು ಹಳ್ಳಿಯಿಂದ ಬಂದಿದ್ದೇನೆ, ಓದಿಲ್ಲ ಎಂದು ತನ್ನ ಸ್ನೇಹಿತರ ಮುಂದೆಲ್ಲ ಅವಮಾನ ಮಾಡಿದಳು ಸೊಸೆ. ಆಗ ಭವ್ಯಳ ಸ್ನೇಹಿತರು ನನ್ನನ್ನು ನೋಡಿ ಹೀಯಾಳಿಸುತ್ತಾ ನಗುತ್ತಿರುವುದನ್ನು ನನಗೆ ಇನ್ನೂ ಮರೆಯಲಾಗುತ್ತಿಲ್ಲ. ಇಷ್ಟು ವರ್ಷಗಳಿಂದ ನಾನು ನಿಮಗೆ ಹೇಳದ ವಿಷಯವೇನೆಂದರೆ ನಾನು ತುಂಬ ಆಸೆಪಟ್ಟಿದ್ದೆ ಓದಬೇಕು ಎಂದು. ಆದರೆ ಬಡತನದ ಕಾರಣದಿಂದಾಗಿ ಓದಲಾಗಲಿಲ್ಲ. ಮದುವೆಯಾದ ಮೇಲೆ ಓದಬೇಕು ಎಂದುಕೊಂಡೆ. ಆದರೆ ಪರಿಸ್ಥಿತಿ ನನಗೆ ಸಹಕರಿಸಲಿಲ್ಲ. ಆದ್ದರಿಂದ ನಾನು ಇಂಗ್ಲಿಷ್ ಕಲಿತುಕೊಳ್ಳಬೇಕು ಎಂದುಕೊಂಡಿದ್ದೇನೆ. ಓದಬೇಕೆನ್ನುವ ನನ್ನ ಆಸೆ ಕೂಡ ಈಡೇರುತ್ತದೆ. ಅದೇ ರೀತಿ ಸೊಸೆಗೆ ಬುದ್ಧಿ ಕಲಿಸಲು ಸಹಾಯವಾಗುತ್ತದೆ. ಆದರೆ ಯಾರಿಗೂ ಕೂಡ ತಿಳಿಯಬಾರದು ಎಂದು ಶಾಂತಲಾರವರು ಹೇಳಿದರು. ಸರಿ, ಯಾವಾಗಲಾದರೂ ನಿನ್ನ ಆಸೆಗೆ ಬೇಡ ಎಂದಿದ್ದೇನೆ ಎಂದು ಮನೋಹರ್ರವರು ಮಗ ಸೊಸೆಗೆ ಗೊತ್ತಾಗದ ಹಾಗೆ ಪಾರ್ಕ್ನ ಹತ್ತಿರ ಟ್ಯೂಷನ್ಗೆ ಮಾತನಾಡಿದರು. ನಾಳೆಯಿಂದ ಪ್ರತಿದಿನ ನಿನಗೆ ಎರಡು ಗಂಟೆ ಲರ್ನಿಂಗ್ ಇಂಗ್ಲಿಷ್ ಟ್ಯೂಷನ್ ಇರುತ್ತದೆ. ಪಾರ್ಕ್ ಹತ್ತಿರವೇ ಟ್ಯೂಷನ್ ಇರುವುದರಿಂದ ನಾಳೆ ಸಾಯಂಕಾಲದಿಂದ ಹೋಗೋಣ ಎಂದರು ಮನೋಹರ್ರವರು. ಆದರೆ ಪ್ರತಿದಿನ ಹೋಗುತ್ತಿದ್ದರೆ ಮಗ ಸೊಸೆ ಕೇಳಿದರೆ ಏನೆಂದು ಹೇಳಬೇಕು? ಅದೇ ರೀತಿ ಮೊಮ್ಮಗನನ್ನು ನೋಡಿಕೊಳ್ಳಲು ತೊಂದರೆಯಾಗುವುದಿಲ್ಲವೇ ಎಂದು ಕೇಳಿದರು ಶಾಂತಲಾ. ಅದರ ಬಗ್ಗೆ ನೀನು ತಲೆ ಕೆಡಿಸಿಕೊಳ್ಳಬೇಡ. ಮೊಮ್ಮಗನನ್ನು ನಾನು ಪಾರ್ಕ್ನಲ್ಲಿ ಆಟವಾಡಿಸುತ್ತೇನೆ. ಅದೇ ರೀತಿ ಮಗ ಕೇಳಿದರೆ ಮೊಮ್ಮಗನನ್ನು ಆಟವಾಡಿಸಲು ಕರೆದುಕೊಂಡು ಹೋಗುತ್ತಿದ್ದೇನೆ ಎಂದು ಹೇಳಿದರಾಯಿತು. ಆದರೆ ಈ ವಯಸ್ಸಿನಲ್ಲಿ ನಾನು ಇಂಗ್ಲಿಷ್ ಕಲಿಯಲು ಟ್ಯೂಷನ್ಗೆ ಹೋದರೆ ಅಲ್ಲಿ ಕಲಿಯಲು ಬಂದವರೆಲ್ಲ ನನ್ನನ್ನು ನೋಡಿ ಆಡಿಕೊಳ್ಳುತ್ತಾರೇನೋ ಎನ್ನುವ ಭಯ ನನಗೆ. ಸೊಸೆ ಹತ್ತಿರ ಮಾತು ಕೇಳಿ ಕೇಳಿ ಸಾಕಾಗಿ ಹೋಗಿದೆ. ಇನ್ನು ಮುಂದೆ ನನಗೆ ಯಾರ ಹತ್ತಿರ ಮಾತನ್ನು ಕೇಳಲು ಆಗುವುದಿಲ್ಲ ಎಂದರು ಶಾಂತಲಾ. ನೀನು ಮಾಡುತ್ತಿರುವ ಕೆಲಸದ ಬಗ್ಗೆ ಶ್ರದ್ಧೆ ಇಡು. ಅಷ್ಟೇ ಅಲ್ಲದೆ ಅಲ್ಲಿಗೆ ಹೋಗಿದ್ದೇವೆ ಎಂದರೆ ನಮಗೆ ಇಂಗ್ಲಿಷ್ ಬರುವುದಿಲ್ಲ ಎನ್ನುವುದೇ ಅಲ್ಲವಾ? ಅವರು ಕೂಡ ನಿನ್ನ ರೀತಿಯೇ ನಿನ್ನ ಸಮಾನರು. ಆದರೆ ಇದು ಮೂರು ತಿಂಗಳ ಕೋಚಿಂಗ್. ನೀನು ತಪ್ಪದೆ ಇಂಗ್ಲಿಷನ್ನು ಕಲಿಯುತ್ತೀಯಾ ಎನ್ನುವುದು ನನಗೆ ನಂಬಿಕೆ ಇದೆ. ನೀನು ಅಂದುಕೊಂಡಿರುವುದನ್ನು ಸಾಧಿಸುತ್ತೀಯ. ಯಾವುದೇ ಕೆಲಸವನ್ನು ಕಲಿಯಲು ವಯಸ್ಸು ಅಡ್ಡ ಬರುವುದಿಲ್ಲ. ಇದು ನಿನ್ನ ಜೀವನ. ನಿನಗೆ ಏನು ಬೇಕೋ ಅದನ್ನು ಕಲಿತುಕೊಳ್ಳಲು ನಿನಗೆ ಅಧಿಕಾರವಿದೆ. ನೀನು ಏನನ್ನು ಕಲಿಯಬೇಕು, ಏನನ್ನು ಕಲಿಯಬಾರದು ಎನ್ನುವುದು ಬೇರೆಯವರು ಬಂದು ನಿರ್ಧಾರ ಮಾಡುವುದಿಲ್ಲ.
ವಯಸ್ಸು ಕೇವಲ ನಂಬರ್ ಮಾತ್ರ ಎಂದರು ಮನೋಹರ್ ರವರು. ಗಂಡನ ಮಾತುಗಳು ಶಾಂತಲಾ ಅವರಿಗೆ ತುಂಬ ಪ್ರೋತ್ಸಾಹವನ್ನು ನೀಡಿದವು. ಮಾರನೆಯ ದಿನದಿಂದ ಧೈರ್ಯ ಮಾಡಿಕೊಂಡು ಇಂಗ್ಲಿಷ್ ಟ್ಯೂಷನ್ಗೆ ಹೊರಟರು ಶಾಂತಲಾರವರು. ಒಂದು ತಿಂಗಳು ಕಳೆಯಿತು. ಈಸಿಯಾಗಿ ಇಂಗ್ಲಿಷ್ ಮಾತನಾಡುವುದನ್ನು ಕಲಿತರು ಶಾಂತಲಾರವರು. ದಿನಗಳು ಸಾಗುತ್ತಿದ್ದವು. ಮನೆಯಲ್ಲಿ ಕೂಡ ಅರ್ಧ ರಾತ್ರಿಯವರೆಗೂ ತಮ್ಮ ರೂಮಿನಲ್ಲಿ ಕುಳಿತುಕೊಂಡು ಇಂಗ್ಲಿಷ್ ಮಾತನಾಡುವುದನ್ನು ಕೆಲವು ಸಾರಿ ಗಂಡನ ಜೊತೆ ಮಾತನಾಡುವುದು, ಕೆಲವು ಸಾರಿ ಕನ್ನಡಿಯ ಮುಂದೆ ನಿಂತು ಮಾತನಾಡುವುದನ್ನು ಪ್ರಾಕ್ಟೀಸ್ ಮಾಡಿದರು. ಬೆಳಿಗ್ಗೆ ಎದ್ದು ಬೇಗ ಬೇಗ ಕೆಲಸಗಳನ್ನೆಲ್ಲ ಮುಗಿಸಿಕೊಂಡು ಯೂಟ್ಯೂಬ್ನಲ್ಲಿ ಇಂಗ್ಲಿಷ್ ಬೇಸಿಕ್ ನಾಲೆಡ್ಜನ್ನು ತಿಳಿದುಕೊಂಡರು. ಅದೇ ರೀತಿ ಶ್ರದ್ಧೆಯಿಂದ ಕಲಿತು ಎರಡು ಮೂರು ತಿಂಗಳಲ್ಲಿ ಇಂಗ್ಲಿಷ್ ಮಾತನಾಡುವುದನ್ನು ಕಲಿತರು ಶಾಂತಲಾರವರು. ಈಗ ಅವರು ತಮ್ಮ ಎದುರಿಗೆ ಯಾರಾದರೂ ಇಂಗ್ಲಿಷ್ ಮಾತನಾಡಿದರೆ ಅರ್ಥವಾಗುತ್ತಿತ್ತು. ಆದರೆ ನನ್ನ ಮಗ ಸೊಸೆಗೆ ಈ ವಿಷಯ ತಿಳಿಯದಂತೆ ಮುಚ್ಚಿಟ್ಟಿದ್ದರು. ಈಗ ಮನೋಹರ್ ರವರ ವೀಸಾ ಮುಗಿಯುತ್ತಿದ್ದರಿಂದ ಇನ್ನು ಒಂದು ವಾರದಲ್ಲಿ ಭಾರತಕ್ಕೆ ಹಿಂತಿರುಗುವ ಸಮಯ ಬಂದಿತು. ಅಷ್ಟರಲ್ಲಿ ಮೊಮ್ಮಗನ ಬರ್ತ್ಡೇ ಪಾರ್ಟಿಯನ್ನು ಏರ್ಪಡಿಸಿದನು ಮಗ ಕುಮಾರ್. ಮೊಮ್ಮಗನ ಹುಟ್ಟಿದ ದಿನ ಆಗಿರುವುದರಿಂದ ಮೊಮ್ಮಗನ ಮೇಲಿನ ಪ್ರೀತಿಯಿಂದ ಅಂದು ಬೆಳಿಗ್ಗೆ ಶಾಂತಲಾರವರೇ ಅಡುಗೆಯನ್ನೆಲ್ಲ ಸಿದ್ಧಪಡಿಸಿದರು. ಆ ಪಾರ್ಟಿಗೆ ಸೊಸೆಯ ಕಡೆಯಿಂದ ಕಳೆದ ಸಾರಿ ಬಂದ ಸ್ನೇಹಿತೆಯರು ಬಂದರು. ಈ ಸಾರಿ ಕೂಡ ಶಾಂತಲಾರವರು ಸೀರೆಯನ್ನು ಉಟ್ಟುಕೊಂಡಿದ್ದರು. ಈ ಸಾರಿಯೂ ಸೊಸೆ ಅಡಿಗೆಯನ್ನು ನಾನೇ ಮಾಡಿದ್ದೇನೆ ಎಂದು ಇಂಗ್ಲಿಷ್ನಲ್ಲಿ ತನ್ನ ಸ್ನೇಹಿತರ ಮುಂದೆ ಮಾತನಾಡಿ ಕ್ರೆಡಿಟ್ನೆಲ್ಲ ತಾನೇ ಪಡೆದುಕೊಂಡಳು. ಆದರೆ ಪಕ್ಕದಲ್ಲಿ ಇದ್ದ ಶಾಂತಲಾ ಅವರಿಗೆ ಸೊಸೆ ಮಾತನಾಡಿದ ಇಂಗ್ಲಿಷೆಲ್ಲ ಅರ್ಥವಾಯಿತು. ಆದರೆ ಮೌನವಾಗಿ ಸೊಸೆಗೆ ಬುದ್ಧಿ ಕಲಿಸುವ ಸಮಯ ಬರಲಿ ಎಂದು ಕಾಯುತ್ತಿದ್ದರು. ಆಗ ಸ್ನೇಹಿತೆಯರಲ್ಲಿ ಒಬ್ಬಳು, ನಿಜವಾಗಲೂ ಭವ್ಯ, ನಿನ್ನ ಅತ್ತೆ ಸೀರೆ ಉಟ್ಟುಕೊಂಡು ಮನೆ ಕೆಲಸದವರಂತೆ ಕಾಣುತ್ತಿದ್ದಾರೆ ಎಂದಳು. Her behaviour also like maid, only she don't even know the culture and dressing sense ಎಂದು ನಾಲ್ಕು ಜನರ ನಡುವೆ ಅವರಿಗೆ ಯಾವ ರೀತಿ ಬಟ್ಟೆ ಹಾಕಿಕೊಳ್ಳಬೇಕು ಎನ್ನುವುದು ಗೊತ್ತಾಗುವುದಿಲ್ಲ. ಅವರು ಕೆಲಸದವರ ಥರ ವರ್ತಿಸುತ್ತಾರೆ ಎಂದಳು ಭವ್ಯ. ಆಗ ಅಲ್ಲಿದ್ದವರೆಲ್ಲ ಹೀಯಾಳಿಸಿ ಅವಮಾನಿಸುತ್ತಾ ವ್ಯಂಗ್ಯವಾಗಿ ನಗುತ್ತಿದ್ದರು. Shut up Bhavya, mind your language. What do you think I don't understand English? I do know that you all are making fun of me. ನಾಲ್ಕು ಜನರ ನಡುವೆ ಇಂಗ್ಲಿಷ್ ಮಾತನಾಡುವುದನ್ನು ದೊಡ್ಡದು ಎಂದುಕೊಂಡಿದ್ದೀಯಾ? ಈ ಅಡಿಗೆಯನ್ನೆಲ್ಲ ನಾನೇ ತಯಾರು ಮಾಡಿದ್ದೇನೆ. ನಾನು ಸೀರೆಯನ್ನು ಉಟ್ಟುಕೊಂಡಿದ್ದನ್ನು ನೋಡಿ ಹೀಯಾಳಿಸಿ ಮಾತನಾಡುತ್ತಿದ್ದೀಯಾ? ಇದು ಭಾರತ ದೇಶದ ಸಂಸ್ಕೃತಿಯ ನಿದರ್ಶನ. ನಿನ್ನ ಜೊತೆ ನಿನ್ನ ಸ್ನೇಹಿತರೆಲ್ಲರೂ ಕೂಡ ಭಾರತದಿಂದಲೇ ಬಂದಿದ್ದೀರಿ ಅಲ್ಲವೇ?
ಹೊಟ್ಟೆ ಕಾಣುವ ಹಾಗೆ ಬಟ್ಟೆಯನ್ನು ಹಾಕಿಕೊಳ್ಳುವುದು ಕಲ್ಚರ್ ಎಂದುಕೊಂಡಿದ್ದೀರಾ ಎಂದು ಭವ್ಯನನ್ನು ಕೋಪದಿಂದ ಕೇಳಿದರು ಶಾಂತಲಾರವರು. ಅತ್ತೆಯ ಇಂಗ್ಲಿಷನ್ನು ಕೇಳಿ ಭವ್ಯ ಹಾಗೂ ಅವಳ ಸ್ನೇಹಿತೆಯರು ದಂಗಾಗಿ ಹೋದರು. ಇವರು ಇಂಗ್ಲಿಷ್ ಮಾತನಾಡುತ್ತಿದ್ದಾರೆ ಅಂದರೆ ನಮ್ಮ ಮಾತುಗಳೆಲ್ಲ ಇವರಿಗೆ ಅರ್ಥವಾಗುತ್ತಿದೆ ಎಂದು ಎಲ್ಲರೂ ನಾಚಿಕೆಯಿಂದ ತಲೆ ತಗ್ಗಿಸಿದರು. ಎದುರಿಗಿರುವವರ ಬಗ್ಗೆ ಕೀಳಾಗಿ ಮಾತನಾಡುವುದು, ಕೀಳಾಗಿ ನೋಡುವುದು, ಎದುರಿಗಿರುವವರನ್ನು ನೋಡಿ ವ್ಯಂಗ್ಯವಾಗಿ ನಗುವುದೇ ಕಲ್ಚರ್ ಎಂದುಕೊಂಡರೆ ಅದು ನಿಮ್ಮ ಅವಿವೇಕತನ. ಶಾಂತಲರವರು ಈ ರೀತಿಯಾಗಿ ಮಾತನಾಡಿ ತಮ್ಮ ರೂಮಿಗೆ ಹೊರಟು ಹೋದರು. ಪಾರ್ಟಿಯೆಲ್ಲ ಮುಗಿದ ಮೇಲೆ ಭವ್ಯ ಅತ್ತೆಯ ರೂಮಿಗೆ ಹೋಗಿ, ಅತ್ತೆ ನನ್ನನ್ನು ಕ್ಷಮಿಸಿ, ಸಂಸ್ಕೃತಿ ಸಂಪ್ರದಾಯಗಳನ್ನು ಪಾಲಿಸುತ್ತಿರುವ ನಿಮ್ಮನ್ನು ಎಲ್ಲರ ಮುಂದೆ ಕೀಳಾಗಿ ಮಾತನಾಡಿರುವುದು ನನ್ನದೇ ತಪ್ಪು. ಒಂದು ಮಾತನ್ನು ನೆನಪಿಟ್ಟುಕೋ ಭವ್ಯ, ಯಾರ ಮುಂದೆಯೂ ಯಾರನ್ನು ಕೀಳಾಗಿ ಮಾತನಾಡಬಾರದು, ಎದುರಿಗಿರುವವರನ್ನು ಎಂದಿಗೂ ಕೀಳಾಗಿ ನೋಡಬಾರದು ಎಂದರು ಶಾಂತಲರವರು. ಮಾರನೇ ದಿನ ಮನೋಹರ್ ಹಾಗೂ ಶಾಂತಲಾರವರು ಭಾರತ ದೇಶಕ್ಕೆ ಹಿಂತಿರುಗಿದರು. ನಿನ್ನನ್ನು ನೋಡುತ್ತಿದ್ದರೆ ತುಂಬ ಗರ್ವವಾಗುತ್ತಿದೆ ಶಾಂತಲಾ. ಈ ವಯಸ್ಸಿನಲ್ಲೂ ಕೂಡ ಮನಸ್ಸು ಕೇವಲ ಒಂದು ನಂಬರ್ ಅಷ್ಟೇ ಎಂದುಕೊಂಡು ಸಾಧ್ಯವಾಗದ್ದನ್ನು ಸಾಧಿಸಿ ತೋರಿಸಿದ್ದೀಯಾ ಎಂದರು ಮನೋಹರ್ರವರು. ಗಂಡನ ಮಾತನ್ನು ಕೇಳಿ ಮುಗುಳ್ನಗುತ್ತಾ ಗಂಡನ ಭುಜದ ಮೇಲೆ ಒರಗಿದರು ಶಾಂತಲಾರವರು. ಸ್ನೇಹಿತರೆ, ಈ ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.